ಯಾವ ಟಾರ್ಗೆಟ್ ಎಲ್ಲಿ? ಇದಕ್ಕೆ ಸುಮ್ಮನೆ ಹೋಗಿ ಎಲ್ಲೋ ಒಂದು ಕಡೆ ಬಾಂಬ್ ಎಸ್ದು ಬರೋದಲ್ಲ, ಅದರದ್ದು ಪರಿಣಾಮ, ಅದರ ಒಂದು ಭಯಾನಕ ಪರಿಣಾಮ ಗೊತ್ತಾಗಬೇಕು ಅವರಿಗೆ, ಪಾಕಿಸ್ತಾನದವರು.
ನೆಕ್ಸ್ಟ್ ಅಟ್ಯಾಕ್ ಅವ್ರು ಪ್ಲಾನ್ ಮಾಡಬಾರ್ದು.
ಹಾಂ, ಸೊ ಹಾಗಾಗಿ ಎರಡು ಟಾರ್ಗೆಟ್ ಸಿಸ್ಟಮ್ಗಳಿದ್ವು. ಒಂದು ಬಹವಾಲ್ಪುರ್ ಅಂತೇಳಿ, ಇನ್ನೊಂದು Balakot. Are all protected by ISI of Pakistani army. ಈಗ ಈ ಜಮ್ಮು ಪ್ರದೇಶದಲ್ಲಿದ್ದವ್ರನ್ನ ನಾವು ಚೀನಾದ ಬಾರ್ಡ್ರಿಗೆ ಕಳಿಸ್ಬಿಟ್ವಿ. ಬಕ್ವರ್ ಅಂತೇಳಿ ಒಂದು ಕಮ್ಯುನಿಟಿ ಇದೆ, ಅವರು ಕನ್ವರ್ಟೆಡ್ ಇಸ್ಲಾಂ ಮತಕ್ಕೆ ಸೇರಿದವರು. ಅವರಿಗೆ ಇವರು ಲ್ಯಾಂಡ್ ಅಲಾಟ್ ಮಾಡಿಬಿಟ್ರು ಪರ್ಮನೆಂಟಾಗಿ. ಸೊ ನಾವು Hindus are not in majority anymore in Jammu. ಇದ್ದಾವೆ, ಬಟ್ ಅಲ್ಲಿ ಏನಾಗುತ್ತೆ ಅಂದರೆ that thick jungle, ಅಲ್ಲಿ ಸೂರ್ಯನ ಬೆಳಕೆ ಕಾಣ, ಹಾಂ, ಅಲ್ಲಿ ಸೂರ್ಯನ ಬೆಳಕೆ ಕಾಣಲ್ಲ.
ಅದೇ ಯಡಿಯೂರಪ್ಪನ ಕಾಡಲ್ಲಿ ಎಡಕೊಂಡಂಗೆ.
ಒಂದು ಕಡೆ ಜಂಗಲ್ಲು, ಇನ್ನೊಂದು ಕಡೆ ನದಿ. ಮೂವ್ ಆಗ್ತಿದ್ರೆ ಯಾವುದೋ ಮರದ ಮೇಲೆ ಕುತ್ಕೊಂಡು ಗುಂಡು ಹಾಕೋದು ಏನು ದೊಡ್ಡ. ವಾಯುಸೇನೆಯಲ್ಲಿ ದಾಸಿ ಅಂತ ಒಂದು ಬರುತ್ತೆ, ಡೈರೆಕ್ಟರ್ ಏರ್ ಸ್ಟಾಫ್ ಇನ್ಸ್ಪೆಕ್ಷನ್. ಅವ್ರಿಗೆ ಹೇಳಿದ್ರು ಬಾಂಬ್ ಫಿಟ್ ಮಾಡಿ, ಹಾಂ ಬಾಂಬ್ ಫಿಟ್ ಆಯಿತು, ಮಿಸೈಲ್ ಫಿಟ್ ಮಾಡಿ, ಮಿಸೈಲ್ ಫಿಟ್ ಆಯಿತು. ಸೊ ಟೇಕ್ ಆಫ್ ಆದರು ರಾತ್ರಿ. ಸೊ ಈ ಬಾಂಬ್ಗಳು ಯಾವ ಥರ ಇದ್ದು ಅಂದರೆ, they are smart bombs, smart Israeli ಬಾಂಬ್ಗಳು. ಪುಲ್ವಾಮಾ ದಾಳಿ ಆದಮೇಲೆ ಅದರ ಒಂದು ಪ್ರತೀಕಾರ ಮಾಡಲೇಬೇಕು ಅಂತ ಒಂದು ರಾಜಕೀಯ ನಿರ್ಧಾರ ಬಂದ ಮೇಲೆ ಅಲ್ಲಿಂದ ಫಸ್ಟ್ ರಾಜಕೀಯ ನಾಯಕತ್ವದಿಂದ ಬರಬೇಕು, ನೀವು ಮುಂದುವರಿರಿ ಅಂತ ಒಂದು ರಾಜಕೀಯ ನಾಯಕತ್ವದ ಆದೇಶ ಬಂದ ಮೇಲೆ ಆವಾಗ ಯಾರು ಮಾಡೋದು ಇದನ್ನು?
ಆಪರೇಷನ್
ಹಾಂ, ಆರ್ಮಿನ,
ಇಂಟೆಲಿಜೆನ್ಸ್ ವಿಂಗ್ ರಾನ
ಹಾಂ, ಅಥವಾ ವಾಯುಸೇನೆನ? ಸರಿ, ವಾಯುಸೇನೆ ಇದು ಏರಿಯಲ್ ಅಟ್ಯಾಕ್. ಮತ್ತು what is the target system, ಯಾವ ಟಾರ್ಗೆಟ್ ಎಲ್ಲಿ? ಇದಕ್ಕೆ ಸುಮ್ಮನೆ ಹೋಗಿ ಎಲ್ಲೋ ಒಂದು ಕಡೆ ಬಾಂಬ್ ಎಸ್ದು ಬರೋದಲ್ಲ, ಅದರದ್ದು ಪರಿಣಾಮ, ಅದರ ಒಂದು ಭಯಾನಕ ಪರಿಣಾಮ ಗೊತ್ತಾಗಬೇಕು ಅವರಿಗೆ, ಪಾಕಿಸ್ತಾನದವರು.
ನೆಕ್ಸ್ಟ್ ಅಟ್ಯಾಕ್ ಅವ್ರು ಪ್ಲಾನ್ ಮಾಡಬಾರ್ದು.
ಹಾಂ, ಸೊ ಹಾಗಾಗಿ ಎರಡು ಟಾರ್ಗೆಟ್ ಸಿಸ್ಟಮ್ಗಳಿದ್ವು. ಒಂದು ಬಹವಾಲ್ಪುರ್ ಅಂತೇಳಿ, ಇನ್ನೊಂದು ಬಾಲಾಕೋಟ್. ನಾನು ಹೇಳಿದ್ನಲ್ಲ, ಬಹವಾಲ್ಪುರದಲ್ಲಿ ಬೇಸಿಕ್ ಎನ್ರೋಲ್ಮೆಂಟ್ ಭಯೋತ್ಪಾದಕರನ್ನ ನಡೆಸ್ತಾರೆ. ಅವ್ರನ್ನ
ಭಯೋತ್ಪಾದಕರಿಗೆ ಯಾವ ಸಂಘಟನೆಯಲ್ಲಿ ಆಪರೇಷನ್ ಅಲ್ಲಿ ಇರುತ್ತೆ ಸರ್?
ಎಲ್ಲ ಇದೆ, ಜೈಷ್ ಎ ಮೊಹಮ್ಮದ್ ಇದೆ, ಹಾಂ ಎಲ್ಲ. ಆಮೇಲೆ they are all protected by ISI of Pakistani army.
ಅವರಿಗೆ ಲಿಂಕ್ ಇದ್ದೇ ಇರುತ್ತೆ. ಅವ್ರು ಎಷ್ಟೇ ಹೇಳಿಕೆ ಕೊಟ್ಟರು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ, ಬಟ್ ಅವ್ರದ್ದು ಲಿಂಕ್ ಇದ್ದೇ ಇರುತ್ತೆ.
ಬಟ್ ರೆಫ್ಯೂಜೀಸ್ ಆಗಿ ಇಂಡಿಯಾಗೆ ಹೆಂಗೆ ಎಂಟರ್ ಆಗಕ್ಕೆ ಸಾಧ್ಯ ಸರ್?
ಇದೆ ಕೆಲವು ಕಡೆ ಪೋರಸ್ ಬಾರ್ಡರ್ ಅಂತ ಹೇಳ್ತೀವಲ್ಲ, ತುಂಬ ಜಂಗಲ್. ಈಗ ನಡೀತಿರೋದೆಲ್ಲ ಜಮ್ಮು ಪ್ರದೇಶದಲ್ಲಿ. ಮೊದಲೆಲ್ಲ ಕಾಶ್ಮೀರದ ಕಣಿವೆಯಲ್ಲಿ ನಡೀತಿತ್ತು. ಅಲ್ಲಿ ಸುಮಾರು ಈಗ ಒಂದು 20-30 ಸಾವಿರ ಜನ ಸೈನಿಕರಿದ್ದಾರೆ. ಅಲ್ಲಿ ಇಲ್ಲಿ ಬಾಲ ಬಿಚ್ಚಗೊಳ್ಳೋಕೆ ಯಾರಿಗೂ ಅವಕಾಶ ಇಲ್ಲ. ಈಗ ಈ ಜಮ್ಮು ಪ್ರದೇಶದಲ್ಲಿದ್ದವ್ರನ್ನ ನಾವು ಚೀನಾದ ಬಾರ್ಡ್ರಿಗೆ ಕಳಿಸ್ಬಿಟ್ವಿ, ಲಡಾಖಿಗೆ. ಯಾಕಂದರೆ ಅಲ್ಲಿ ಚೀನಾದವ್ರು ಕಿತಾಪತಿ ಮಾಡ್ತಿದ್ರು ಅಂತೇಳಿ. ಸೊ ಇದೊಂದಿಷ್ಟು ವ್ಯಾಕ್ಯೂಮ್ ಆಗಿಬಿಡ್ತು. ಆಮೇಲೆ ಜಮ್ಮು ಪ್ರದೇಶದಲ್ಲಿ ಹಿಂದೂ ಜನಸಂಖ್ಯೆ ಇತ್ತು, ಬಹುತೇಕ ಹಿಂದೂ ಜನಸಂಖ್ಯೆ ಇತ್ತು. ಅದನ್ನು ಮುಫ್ತಿ ಮತ್ತು ಫಾರೂಕ್ ಅಬ್ದುಲ್ಲಾ ಫ್ಯಾಮಿಲಿ ಚೇಂಜ್ ಮಾಡಿಬಿಟ್ರು. ರೋಹಿಂಗ್ಯಾಗಳು ಬಂದರು ಅಲ್ಲಿಗೆ. ಸೊ it is become
ಅಲ್ಲೊಂದಷ್ಟು ಜನ ಬ್ರಾಹ್ಮಣರನ್ನು ತೆಗೆದ್ಬಿಟ್ರು.
ತೆಗೆದುಬಿಟ್ರು, ಅವ್ರು ನೋಡಿಸ್ಬಿಟ್ರು, ರೋಹಿಂಗ್ಯಾಗಳು ಬಂದರು. ಆಮೇಲೆ ಇಲ್ಲಿ ಬಕ್ವಾರ್ ಅಂತೇಳಿ ಒಂದು ಕಮ್ಯುನಿಟಿ ಇದೆ. ಅವರು ಕನ್ವರ್ಟೆಡ್ ಇಸ್ಲಾಂ ಮತಕ್ಕೆ ಸೇರಿದವರು. ಗುಜ್ಜರ್ ಬಕ್ವಾರ್ ಅಂತ ಕರೀತಾರೆ ಅವರಿಗೆ. ಅವರು ದನಗಾಹಿಗಳು. ಅವರು ಸಮ್ಮರ್ನಲ್ಲಿ ಮೇಲೆ ಹೋಗ್ತಾರೆ ದನಗಳನ್ನ ಮೇಯ್ಸೋಕ್ಕೆ. ವಿಂಟರ್ ಬಂದ ಕೂಡಲೇ ಹಿಮ ಇದಾದ ಕೂಡಲೇ ಕೆಳಗೆ ಬರ್ತಾರೆ, ಜಮ್ಮು ಬರ್ತಾರೆ. ಅವರಿಗೆ ಇವರು ಲ್ಯಾಂಡ್ ಅಲಾಟ್ ಮಾಡಿಬಿಟ್ರು ಪರ್ಮನೆಂಟಾಗಿ. So ನಾವು Hindus are not in majority anymore in Jammu. So ಇವ್ರನ್ನ ಒಳಗೆ ಹಾಕೊಂಡ್ಮೇಲೆ ಅವರು they are started using them as over ground workers, OGW ಅಂತ ಕರೀತಾರಲ್ಲ. ಸೊ ಹಾಗಾಗಿ ಇದೊಂದಿಷ್ಟು ಜಮ್ಮುನಲ್ಲಿ ಏನು ನಡೀತಾ ಇದೆ ಅದು
ಇವಾಗೆಲ್ಲ ಹಂಗಂದ್ರೆ ಲೇ ಲಡಾಖ್ ಜಾಗದಿಂದ ಅಲ್ಲೊಂದಷ್ಟು ಫೋರ್ಸ್ ಇದೆ, ಅಲ್ಲಿಂದ ಎಂಟರ್ ಆಗಕ್ಕೆ.
ಈಗ ಅದೇ ಇನ್ಕ್ರೀಸ್ ಮಾಡಬೇಕು ನಾವು.
ಅಲ್ಲಿ ಪವರ್ ಇದೆ.
ಅಲ್ಲಿಂದ ಈಗ ಕೆಲವು ಅಲ್ಲಿಂದನೇ ಕರ್ಕೊಂಡ್ಬರ್ಬೇಕು ಅಂತ ಏನಿಲ್ಲ. ಈಗ ಈ ಮಧ್ಯ ಭಾರತದಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ
ಅಲ್ಲಿ ಮಿಲಿಟರಿ ಕ್ಯಾಂಪ್ಸ್ ಇಲ್ಲ ಸರ್ ಅಲ್ಲಿ?
ಇದ್ದಾವೆ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ that thick jungle, ಅಲ್ಲಿ ಸೂರ್ಯನ ಬೆಳಕೆ ಕಾಣ, ಅಲ್ಲಿ ಸೂರ್ಯನ ಬೆಳಕೆ ಕಾಣಲ್ಲ.
ಅದೇ ಯಡಿಯೂರಪ್ಪನ ಕಾಡಲ್ಲಿ ಅಡಚ್ಕೊಂಡಂಗೆ.
ಒಂದು ಕಡೆ ಜಂಗಲ್ಲು, ಇನ್ನೊಂದು ಕಡೆ ನದಿ, ತಾವಿ ನದಿ ಅಂತೇಳಿ. ಸೊ ಮಧ್ಯದಲ್ಲಿ ಇವರು ಏನು ಮಾಡ್ತಾರೆ, ಕೆಲವು ಕಡೆ ಮರಗಳನ್ನ ಕಡಿದು ಅಡ್ಡ ಹಾಕ್ಬಿಟ್ಟಿರ್ತಾರೆ ಸೈನ್ಯ ಹೋಗ್ದಾಗೆ, ಕೆಲವು ಕಡೆ ಮೈನ್ಸ್ಗಳು ಇಟ್ಬಿಟ್ಟಿರ್ತಾರೆ. ಆಮೇಲೆ ಒಂದೊಂದೇ ಆರ್ಮಿ ವೆಹಿಕಲ್ಗಳು ಮೂವ್ ಆಗ್ತಿದ್ರೆ ಯಾವುದೋ ಮರದ ಮೇಲೆ ಕುತ್ಕೊಂಡು ಗುಂಡು ಹಾಕೋದು ಏನು ದೊಡ್ಡ. ಆಮೇಲೆ ಇವರು ಎಷ್ಟೇ ಮುತುವರ್ಜಿ ವಹಿಸಿದ್ರು ಒಂದಿಷ್ಟು ಇವು ನಡೀತಾನೆ ಇರುತ್ತೆ ಆಕ್ರಮಣ. ಬಟ್ ಅದಕ್ಕೆ ಈಗ ನಾವು ಸುಮ್ಮನೆ ಇರೋಕ್ಕಾಗಲ್ಲ. ಅಷ್ಟೊಂದು ನಮ್ಮ ಸೈನಿಕರನ್ನು ಕಳ್ಕೊಂಡ್ವಿ ಅಂದರೆ ಅದಕ್ಕೆ ಪ್ರತ್ಯುತ್ತರ ಕೊಡಲೆ.
ಹಂಗಂದ್ರೆ ಈ ಬಾಲ್ಕೋಟ್ ಪ್ಲಾನ್ ಹೇಗೆ ಸಿದ್ಧತೆ ಆಯಿತು, ಹೆಂಗೆ ರೆಡಿ ಆಯಿತು, ಯಾರು ರಿವೆಂಜ್ ಸರ್ ಇದಕ್ಕೆ?
ಹಾಂ, ಈಗ ನೋಡಿ, ಬಾಲಕೋಟ್ ಅಟ್ಯಾಕ್ ಮಾಡಲೇಬೇಕು ಅಂತ ಒಂದು ಯಾವಾಗ ಡಿಸೈಡ್ ಆಯಿತು, ಮೊಟ್ಟ ಮೊದಲಿಗೆ ಇದನ್ನು ಬಹಳ ರಹಸ್ಯವಾಗಿಡಬೇಕು ಅಂತ, ಯಾರಿಗೂ ಗೊತ್ತಾಗಬಾರ್ದು. ಅದೇ ಸಮಯಕ್ಕೆ ಏರ್ ಮಾರ್ಷಲ್ ಹರಿಕುಮಾರ್ ಅನ್ನೋರು ಒಬ್ಬರು ರಿಟೈರ್ ಆಗ್ತಾಯಿದ್ರು. ಅವರ ಮನೆ, ಅವರ ಒಂದು ಈ ಬಿಡುಗಡೆ ಸನ್ಮಾನ ಸಮಾರಂಭ, ಇವೆಲ್ಲ ಇರ್ತವಲ್ಲ, ಆ ಒಂದು ಪಾರ್ಟಿಗಳಲ್ಲಿ ಈ ಒಂದು ಮೀಟಿಂಗ್ ನಡೀತಾ ಇತ್ತು.
ಓಕೆ.
ಏನು ಮಾಡೋದು, ಎಲ್ಲಿ ಹೋಗೋದು, ಯಾವ ಥರ, ಎಷ್ಟು ಏರೋಪ್ಲೇನ್ಗಳು ಬೇಕು ಅಂಥೇಳಿ ಪ್ಲ್ಯಾನ್ ಮಾಡಿದರು.
ಈಗ ನಾವು ಸಿನಿಮಾಗಳಲ್ಲಿ ನೋಡ್ತೀವಲ್ಲ, ವೆಬ್ ಸೀರೀಸ್ಗಳಲ್ಲಿ ಒಂದು ಪ್ಲ್ಯಾನ್ ತಯಾರು ಮಾಡ್ಕೊಂಡಿರ್ತಾರೆ, ಒಂದು ಜಿಯೋಗ್ರಫಿಕಲ್ ಮ್ಯಾಪ್ ಇರುತ್ತೆ,
ಹಾಂ, ಅಲ್ಲಿ ಪಾರ್ಟಿ ನಡೀತಾ ಇದೆ, ಮಕ್ಕಳು ಕೇಕ್ ಕಟ್ ಮಾಡ್ತಾ ಇದ್ದಾರೆ, ಬಲೂನು ಅದು ಇದು, ಹಾಂ, ಇಲ್ಲೊಂದಿಷ್ಟು ಜನ ಕೂತ್ಕೊಂಡು ಹಾಗೆ ಕರೆಕ್ಟಾಗಿ ಹಾಗೆ ನಡೆದಿದ್ದದ್ದು, ಯಾರಿಗೂ ಗೊತ್ತಾಗಲಿಲ್ಲ.
ಇವ್ರು ಈ ಕಡೆ ಒಂದಷ್ಟು ಜನ ಕೂತ್ಕೊಂಡು ಪ್ಲ್ಯಾನಿಂಗ್ ಮಾಡ್ತಿರ್ತಾರೆ. ಓಕೆ.
ಹೀಗೆ ಅಷ್ಟೊತ್ತಿಗೆ ಇದೇ ಸಮಯದಲ್ಲಿ ಯಲಹಂಕದಲ್ಲಿ ಏರ್ ಶೋ ನಡೀತಾ ಇತ್ತು.
2019ರಲ್ಲಿ ಅದು ಅಟ್ಯಾಕ್ ಆಗಿರೋದು ಅನ್ಕೋತೀನಿ.
ಹಾಂ, ಸೇಮ್ ಅದೇ ಸಮಯದಲ್ಲಿ ಯಲಹಂಕದಲ್ಲಿ Air show.
2019ರಲ್ಲಿ ಅಟ್ಯಾಕ್ ಆಗಿದೆ. Air show.
So attention ಎಲ್ಲ ಮಾಧ್ಯಮಗಳು ಆ ಕಡೆ. ಓಕೆ, ಒಂದು ಕಡೆ ಇವ್ರ ಪಾರ್ಟಿನಲ್ಲಿ, ಹಿಂದ್ಗಡೆ ರೂಮಲ್ಲಿ ಕೂತ್ಕೊಂಡು ಎಲ್ಲ. ಆಮೇಲೆ ವಾಯುಸೇನೆಯಲ್ಲಿ ದಾಸಿ ಅಂತ ಒಂದು ಬರುತ್ತೆ, ಡೈರೆಕ್ಟರ್ ಏರ್ ಸ್ಟಾಫ್ ಇನ್ಸ್ಪೆಕ್ಷನ್. ಅವರು ಒಂದೇ ಸರಿ ಬಂದುಬಿಡ್ತಾರೆ ಅಚಾನಕ್ಕಾಗಿ. ಕೆಲವು ಸರಿ ಪ್ಲ್ಯಾಂಡಾಗಿ ಬರ್ತಾರೆ, ಇನ್ನೊಂದು ಸರ್ಪ್ರೈಸ್ ವಿಸಿಟ್. ಎಲ್ಲಪ್ಪ ಓಪನ್ ಮಾಡಿ ನಿಮ್ಮ ವಾರ್ ಪ್ಲ್ಯಾನ್. ಸೊ ಅವ್ರು ಬಂದ ಕೂಡಲೇ ಇಡೀ ವಾಯು ಸೇನೆ ಒಂದು ಎಲ್ಲ ಅಲರ್ಟ್ ಆಗಿಬಿಡ್ತಾರೆ, ರೆಡ್ ಅಲರ್ಟ್.
Alert, red alert ಇದೆಲ್ಲ.
ಸೊ ಎಲ್ಲರೂ ಅವ್ರವ್ರ ವಾರ್ ಪ್ಲ್ಯಾನ್. ಸೊ ಹಿಂಗೆ ಒಂದು ನಡೆದಾಗ ಈ ಮಿರಾಜ್ ಗ್ವಾಲಿಯರ್ನಲ್ಲಿ ಇದು ನಡೆದಾಗ ಈ ಮಿರಾಜ್ ವಿಮಾನಗಳ ಒಂದು ತಾಂತ್ರಿಕ ವರ್ಗಕ್ಕೂ ಗೊತ್ತಿರಲಿಲ್ಲ ಏನಾಗ್ತದೆ ಅಂತ. ಅವ್ರಿಗೆ ಹೇಳಿದ್ರು ಬಾಂಬ್ ಫಿಟ್ ಮಾಡಿ, ಹಾಂ ಬಾಂಬ್ ಫಿಟ್ ಆಯಿತು, ಮಿಸೈಲ್ ಫಿಟ್ ಮಾಡಿ, ಮಿಸೈಲ್ ಫಿಟ್ ಆಯಿತು. ಸೊ ಟೇಕ್ ಆಫ್ ಆದರು ರಾತ್ರಿ. ಓಕೆ, ಟೇಕ್ ಆಫ್ ಆಗಿ ಬರೇಲಿ ಹತ್ರ ಹೋದರು. ಸೊ ಅಲ್ಲಿ ಇನ್ನೊಂದು
ಇವ್ರಿಗೆ ಲ್ಯಾಂಡ್ಸ್ಕೇಪಿಂಗ್ ಅಲ್ಲಿ ಸಿಕ್ಕಿತ್ತು ಅವನು ಪಿಕ್ಚರೈಸೇಷನ್ ಯಾವ ಥರ ತೆಗಿತಾರೆ sir? Geometric ಎಲ್ಲ ಸ್ಯಾಟಲೈಟ್ pictures,
satellite picture, satellite. ಆಮೇಲೆ ಕರೆಕ್ಟಾಗಿ ಕೋಆರ್ಡಿನೇಷನ್ ಜಿಯೋ.
ಜಿಯೋ ಆಪ್ಟಿಕ್ಸ್.
ಹಾಂ, ಸೊ ಈ ಬಾಂಬ್ಗಳು ಯಾವ ಥರ ಇದ್ದು ಅಂದರೆ, they are smart bombs, smart Israeli ಬಾಂಬ್ಗಳು. ಅವರು ಬಾಂಬ್ ರಿಲೀಸ್ ಆದ್ಕೊಳ್ಳೋ ಧಮ್ ಅಂತ ಹೋಗಿ ಬೀಳಲ್ಲ, ಆ ಬಾಂಬ್ ರಿಲೀಸ್ ಆದ ಕೂಡಲೇ ಅದು ಪ್ಯಾರಾಶೂಟ್ ಕಟ್ಟಿರ್ತಾರೆ, ಅದು ಮೇಲೋಗುತ್ತೆ. ಮೇಲೋಗಿ ಹುಡುಕುತ್ತೆ ಎಲ್ಲಿ target, what is the room number, ಹಾಂ, ಯಾವ ರೂಮ್ ನಂಬರ್ ಕೊಟ್ಟಿರ್ತಾರೆ, ಪರ್ಟಿಕ್ಯುಲರ್ ಟಾರ್ಗೆಟ್ ಸೆಟ್ ಮಾಡಿರ್ತಾರೆ.
okay. Tents, camps ಯಾವುದು ಆ ಥರ ಅಥವಾ ಪರ್ಟಿಕ್ಯುಲರ್ ಟಾರ್ಗೆಟ್ ಸೆಟ್ ಮಾಡ್ತಾರೆ. ಟಾರ್ಗೆಟ್ ಸೆಟ್ ಮಾಡ್ತಾರೆ.
ಹಾಂ, ಯಾವ ರೂಮ್ ನಂಬರಲ್ಲಿ ಯಾರು ಭಯೋತ್ಪಾದಕರಿದ್ದಾರೆ, ಆ ಒಂದು ಜಿಯೋ ಇದು ಎಕ್ಸಾಕ್ಟ್ಲಿ.
ಲಾಂಗಿಟ್ಯೂಡ್, ಲ್ಯಾಟಿಟ್ಯೂಡ್.
ಹಾಂ, ಈ ಇಸ್ಮಾಯಿಲ್ ಹನಿಯೆ ಹೆಂಗೆ ಹೊಡೆದ್ರು ಹಾಗೆ. So they are called bunker busters.
Okay.
ಅಂದರೆ ಧಡಮ್ ಅಂತ ಹೋಗಿ ಬೀಳಲ್ಲ, ಒಳಗೆ ಕೊರ್ಕೊಂಡು ಹೋಗಿ ಬೀಳ್ತಾರೆ, ಆವಾಗ ಬಸ್ಟ್ ಆಗುತ್ತೆ, ಪಕ್ಕದ ರೂಮ್ನವ್ರಿಗೆ ಗೊತ್ತಾಗಲ್ಲ. So that is the beauty of that.
ಎಷ್ಟು ಕ್ಯಾಂಪ್ಸ್ ಇದ್ವು ಸರ್ ಅಲ್ಲಿ ಆ್ಯಕ್ಚುಲಿ? ಇವ್ರು ಎಷ್ಟು ರಾಕೆಟ್ಸ್ ಎಲ್ಲ ಅಟ್ಯಾಕ್ ಮಾಡಿದ್ರು?
ಅಲ್ಲಿ 5, ಹಾಂ, 5 ಏರೋಪ್ಲೇನ್ಸ್ ಫೈರ್ಡ್ ಮಿಸೈಲ್ಸ್.
ಫೈರ್. ಮಿಸೈಲ್ಸ್.
ಈ ಟೈಮಿಗೆ ನಾವು ಬಾರ್ಡ್ರ್ ಕ್ರಾಸ್ ಮಾಡ್ತೀವಿ ಅಂತ ಒಂದು ಡಿಸೈಡ್ ಮಾಡಿದರು. ಆಮೇಲೆ ಇವರಿಗೆ ಪಾಕಿಸ್ತಾನಿ ರೇಡಾರ್ಗಳಿಗೆ ದಿಕ್ಕು ತಪ್ಪಿಸ್ಬೇಕಾಗಿತ್ತು. ಬಟ್ ಕೆಲವು ಸರಿ ಏನಾಗುತ್ತೆ ಅಂದರೆ, ಇದು time of attack is very important.
Okay.
ಈಗ ನೋಡಿ, ನೀವು ಎಷ್ಟೇ ರೆಡಾರ್ ಮುಂದೆ ಕುತ್ಕೊಳ್ತೀರಿ ಅಂದರೂ ಒಂದಿಷ್ಟು ಸಿರ್ಕಾಡಿಯನ್ ಲೋ ಅಂತ ನಿಮ್ಮ ದೇಹದಲ್ಲಿ ಇರುತ್ತೆ, ಆ ತೂಕಡಿಕೆ ಬಂದೇ ಬರುತ್ತೆ. ಆಮೇಲೆ ಅಲರ್ಟ್ನೆಸ್ ಕಡಿಮೆ ಆಗುತ್ತೆ. ಸೊ ಆ ಒಂದು ಟೈಮನ್ನು ಇವರು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಅವ್ರು ಬಂದರು, ಹಿಂಗೆ ತೋರಿಸ್ಕೊಂಡು ನೋಡ್ತಾರೆ, ಬಂತು. ನಾನು ಹೇಳಿದ್ನಲ್ಲ, ಬಾರ್ಡ್ರ್ ಕ್ರಾಸ್ ಮಾಡಿ ಬಾಂಬ್ ಹಾಕಿ ವಾಪಸ್ ಬರುವಷ್ಟೊತ್ತಿಗೆ 14 ಮಿನಿಟ್ಸ್. ಸೊ ಅದರಲ್ಲಿ ಒಂದು 5-6 ನಿಮಿಷ ಇವರು ಕಣ್ಣುಚ್ಕೊಂಡು ಮುಖ ತೊಗೊಂಡು ಬರೋ ಅಷ್ಟೊತ್ತಿಗೆ
ಅವ್ರ ಮಿಷನ್ನೇ ರನ್ ಮಾಡೋಕ್ಕಾಗಲ್ಲ, ಎನಿಮಿ ಅಟ್ಯಾಕ್.
ಆಗುತ್ತೆ, ಅಷ್ಟೊತ್ತಿಗೆ ಕಥೆನೇ ಮುಗಿದೋಗಿರುತ್ತೆ.
ಹೌದು.
ಸೊ that is the ಈ ಅಟ್ಯಾಕ್ ಟ್ಯಾಕ್ಟಿಕ್ಸಲ್ಲಿ most important is the timing. ಈ ಇಸ್ಮಾಯಿಲ್ ಹನಿಯನ್ನೇ ಎಷ್ಟೊತ್ತಿಗೆ ಹೊಡೆದಿದ್ದು? ರಾತ್ರಿ 2 ಗಂಟೆಗೆ.
ನೈಟ್. ಹಾಂ.
2 ಗಂಟೆಗೆ your body is already slackened.
Sleeping mode.
So ಆ ಥರ ಇವನ್ನೆಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ then 3 ವಿಮಾನಗಳು ಈ ಲೆಫ್ಟಿಗೆ ತುರ್ಕೊಂಡು ಬಹವಾಲ್ಪುರದ ಕಡೆಗೆ ಹೋದವು. ಆವಾಗ ಕನ್ಫ್ಯೂಷನ್, ಎಲ್ಲಿಗೆ ಹೋಗ್ತಿದ್ದಾರೆ ಇವರು ಅಂತೇಳಿ. Then ಆವಾಗ ಗೊತ್ತಾಯಿತು, ಓ ಈ ಕಡೆ ಹೋಗ್ತಾ ಇದ್ದಾರೆ ಅಂತೇಳಿ.
ಗೊತ್ತಾಯ್ತು ಅವ್ರಿಗೆ.
Then Pakistani ವಿಮಾನಗಳು ಬರೋ ಅಷ್ಟೊತ್ತಿಗೆ 5 ವಿಮಾನಗಳು ಈ ಕಡೆ ಬಾಲಕೋಟ್ ಕಡೆ ಹೋಗ್ಬಿಟ್ಟು ಅದರಲ್ಲಿ
ಡಿವಿಯೇಷನ್ ಮಾಡಿದ್ರು.
ಕನ್ಫ್ಯೂಸ್ ಮಾಡಿಬಿಟ್ರು ಅವರಿಗೆ. ಮೊದಲು ಈ ಕಡೆ ಹೋದ್ರ, ಓ ಆ ಕಡೆ ಕಳಿಸಿ ಆ ಕಡೆ ಕಳಿಸಿ ಅಂತೇಳಿ ಇವರು ಮತ್ತೆ ಈ ಕಡೆ ಇವರು ಹೋಗಿ ರೆಡಾರ್ ಕಣ್ ತಪ್ಪಿಸಿ ಇವರು ಅಟ್ಯಾಕ್ ಮಾಡಿದ್ದು ಒಬ್ಬೊಬ್ಬರೇ 20 ಸೆಕೆಂಡ್ 20 ಸೆಕೆಂಡ್ ಗ್ಯಾಪಲ್ಲಿ.
ಹ್ಮ್
ಆಮೇಲೆ ಕೊನೆಯ ಏರೋಪ್ಲೇನು ಅದನ್ನು ವಿಡಿಯೋ
ಹ್ಮ್ ವಿಡಿಯೋ ಕ್ಯಾಪ್ಚರ್ ಮಾಡಿ.
ಹಾಂ, ವಿಡಿಯೋ ಕ್ಯಾಪ್ಚರ್ ಮಾಡಿಬಿಟ್ಟು then they came back safely. ಆಮೇಲೆ ಬರ್ಬೇಕಾದ್ರೆ they were coming at a very high speed.
ಹ್ಞೂ
ಅಷ್ಟೊತ್ತಿಗೆ ನಮ್ಮದಲ್ಲಿ ಒಂದು ವಿಮಾನ ನೇತ್ರ ಅಂತೇಳಿ, ಅದು command centre in the air.
ಹ್ಞೂ Okay
ನೇತ್ರ ಅಂದರೆ it is eye in the sky ಅಂತ ಹೇಳ್ತಾರೆ.
ಓಕೆ, ಭಾಳ ಎತ್ತರದಲ್ಲ.
ಸೊ ಹಾಂ, ಅವರ ಎತ್ತರದಲ್ಲಿ, ಬಟ್ ನಮ್ಮ ಗಡಿಯೊಳಗೆ.
ಹ್ಞೂ
So then they came and they guided, they went, landed in respective place, safe.
safe zone.
ಬೆಳಗ್ಗೆ 4, ಏನಿಲ್ಲ ಏನಿಲ್ಲ.
ಯಾರಿಗೂ ಕ್ಯಾಶುಯಾಲಿಟೀಸ್ ಇಲ್ಲ, ಏನೂ ಡೆತ್ಸ್ ಇಲ್ಲ, ಏನೂ ಇಲ್ಲ. ಬೆಳಗ್ಗೆ ಎದ್ರೆ ಬರೀ ನ್ಯೂಸ್ ಪೇಪರಲ್ಲಿ ಅಷ್ಟೇ.
ಬೆಳಗ್ಗೆ 4 ಗಂಟೆಗೆ ಮೋದಿ ಅವರಿಗೆ ಮೆಸೇಜ್ ಹೋಯಿತು, "You can go for your yoga practice."
ಹ್ಞೂ ಹ್ಞೂ
ಅಷ್ಟೇ, ನಥಿಂಗ್, ನೋ. ಈ ಆಪರೇಷನ್ಗೆ ಬಂದರ್ ಅಂತ ಕರೆದ್ರು.
ಓ, ಇದು ಆಪರೇಷನ್ ಬಂದರ್.
ಹಾಂ.
ಓಕೆ, 2019 ಅಲ್ಲಿ ಇದನ್ನ ಯಾರು ಇನ್ನೂ ಸಿನಿಮಾ ಮಾಡಿಲ್ಲ.
ಹಾಂ, ಮಾಡ್ತಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.